ಚಿಂತಾಮಣಿ ನಗರಸಭೆಯ ಕಚೇರಿಯ ಸಿಬ್ಬಂದಿ ಮತ್ತು ಪೌರಕಾರ್ಮಿಕರಿಗಾಗಿ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, ಕ್ರೀಡಾಕೂಟಕ್ಕೆ ನಗರಸಭೆಯ ಅಧ್ಯಕ್ಷರಾದ ಆರ್ ಜಗನ್ನಾಥ್ ಮತ್ತು ಉಪಾಧ್ಯಕ್ಷರಾದ ರಾಣಿಯಮ್ಮನವರು ಗುಂಡು ಎಸೆಯುವಂತಹ ಮೂಲಕ ಚಾಲನೆಯನ್ನ ನೀಡಿದರು. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಸಿಬ್ಬಂದಿ ಮತ್ತು ಪೌರಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿದರು. ಅಧ್ಯಕ್ಷ, ಪ್ರತಿದಿನ ಪೌರಕಾರ್ಮಿಕರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ್ತಾರೆಯೇ ಹೊರತು ಅವರಿಗೆ ಮನಸ್ಸಿಗೆ ಉಲ್ಲಾಸದ ಸಂದರ್ಭವೇ ಮರೆತು ಹೋಗುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಉಲ್ಲಾಸವಾಗಿರೋದಕ್ಕೆ ಮತ್ತು ಅವರ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಕ್ರೀಡಾಕೂಟವನ್ನ ಹಮ್ಮಿಕೊಂಡಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾಗಿರುವವರಿಗೆ ಇದೇ ಸೆಪ್ಟೆಂಬರ್ ಎಪ್ಪತ್ ಇಪ್ಪತ್ತ ಮೂರರಂದು ಸೋಮವಾರ ನಗರಸಭೆಯ ಆವರಣದಲ್ಲಿ ಹಮ್ಮಿಕೊಂಡಿರುವಂತಹ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಬಹುಮಾನಗಳ ವಿತರಣೆ ಸಹ ಮಾಡಲಾಗುತ್ತೆ ಅಂದ್ರು. ಇದೇ ವೇಳೆ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿದ್ರು. ವರ್ಷಪೂರ್ತಿ ಕೆಲಸ ಮತ್ತು ಸಮಸ್ಯೆಗಳಲ್ಲಿ ತೊಡಗುವ ಬದಲು ಎರಡು ದಿನವಾದರೂ ತಮ್ಮ ದೈನಂದಿನ ಕೆಲಸದ ಜೊತೆಗೆ ಸಂತೋಷ, ನೆಮ್ಮದಿ ಮತ್ತು ಉತ್ಸಾಹದಿಂದ ಇರುವಂತಹ ಸಲುವಾಗಿ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗೆ ಈ ಕ್ರೀಡಾಕೂಟವನ್ನ ಹಮ್ಮಿಕೊಂಡಿರುವುದಾಗಿ ಹೇಳಿದ್ರು. ಇನ್ನು ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ವಿಜೇತರಿಗೆ ಬಹುಮಾನಗಳನ್ನ ವಿತರಿಸುವುದಾಗಿ ಕೂಡ ಹೇಳಿದ್ರು. ಈ ಸಂದರ್ಭದಲ್ಲಿ ನಗರಸಭೆಯ ಎಇಇ ನಾಗರಾಜ್, ಜೆಇ ಪ್ರಸಾದ ರೆಡ್ಡಿ, ಆರೋಗ್ಯಾಧಿಕಾರಿ ಆರತಿ ಮತ್ತು ವಿಜಯ್ ಕುಮಾರ್, ನಗರಸಭೆಯ ನೀರು ಸರಬರಾಜು ಮತ್ತು ಒಳಚರಂಡಿಯ ಉಸ್ತುವಾರಿಯ ಸಿಕೆ ಬಾಬು, ಪೌರ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಈ ದಿನ ಕ್ರೀಡಾ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ ಕಾರ್ಮಿಕರ ಪರವಾಗಿ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ವರ್ಷದ ಇದು ಪೌರ ಕಾರ್ಮಿಕರಿಗೆ ಇಲ್ಲಿ ಒಂದು ಕ್ರೀಡೆಯನ್ನು ಏರ್ಪಡಿಸಿದ್ದಾರೆ. ಈ ಕ್ರೀಡೆಯಿಂದ ಅವ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ, ಉಲ್ಲಾಸವಾಗಿರುತ್ತೆ. ಅದಕ್ಕಿಂತ ನಮ್ಮ ನಗರಸಭೆಯಿಂದ ನಮ್ಮ ಸಹ ಎಲ್ಲ ಸಹ ಇಪ್ಪತ್ತು ಡೇಟ್ ಯಾವ ಸರ್ ಅದು? ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಎಲ್ಲ ಸದಸ್ಯರೊಂದಿಗೆ ಇಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಕರ್ನಾಟಕ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಪೌರ ಕಾರ್ಮಿಕರ ದಿನಾಚರಣೆ ಆಚರಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗಳ ಆದೇಶವಿರುವುದರಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರ ಆರೋಗ್ಯ ದೃಷ್ಟಿಯಿಂದ ಮತ್ತು ಪ್ರತಿದಿನ ಕೆಲಸ ಮಾಡ್ತಿರ್ತಾರೆ, ಅವರೊಂದು ಮನೋಲ್ಲಾಸಕ್ಕಾಗಿ ನಾವು ಕ್ರೀಡಾಕೂಟವನ್ನು ಈ ದಿನ ನಾವು ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರೀಡಾಕೂಟದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಹ ಭಾಗವಹಿಸಿ ಅವರಿಗೆ ಉತ್ತೇಜನ ನೀಡೋದ್ರೊಂದಿಗೆ ಈ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ಕೇಳಿದಾಗ ಅವರು ಸಂತೋಷವಾಗಿ ಬಂದು ಉದ್ಘಾಟನೆ ಮಾಡ್ತಿದ್ದಾರೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಸಹ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅವರು ಹೊರ ರಾಜ್ಯಕ್ಕೆ ನಿಮಿತ್ತ ಹೋಗಿರೋದ್ರಿಂದ ಅವರು ಸಹ ಅಲ್ಲಿಂದಾನೇ ಶುಭಾಶಯಗಳು ತಿಳಿಸಿದ್ದಾರೆ. ಸೊ ಅವ್ರಿಗೂ ಸಹ ನಗರಸಭೆ ವತಿಯಿಂದ ನಾವು ಧನ್ಯವಾದಗಳನ್ನು ತಲುಪಿಸಲಿಕ್ಕೆ ಇಷ್ಟಪಡ್ತೀವಿ. ಸೊ ಇವತ್ತು ಎಲ್ಲ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೂ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಚೆನ್ನಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅವರು ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ತಮ್ಮ ಆರೋಗ್ಯವಾಗಿ ಆರೋಗ್ಯವನ್ನು ಸಹ ಚೆನ್ನಾಗಿ ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ. ಈ ಕ್ರೀಡಾಕೂಟಕ್ಕೂ ಗೌರವಾನ್ವಿತ ಎಲ್ಲ ಸದಸ್ಯರಿಗೂ ನಾವು ಇವತ್ತು ಆಹ್ವಾನಿಸಿದ್ದೇವೆ. ಮೋಸ್ಟ್ಲಿ ಅವರು ಬರ್ತಾರೆ. ಸೊ ಸೋಮವಾರ ನಾವು ಹತ್ತು ಮೂವತ್ತು ಗಂಟೆಗೆ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಕಚೇರಿಯಲ್ಲಿ ನಾವು ಒಂದು ಸಣ್ಣ ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದೀವಿ. ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಹಾಗೂ ಪೌರಕಾರ್ಮಿಕರ ಒಂದು ಹಿತಾಸಕ್ತಿ ಬಯಸುವ ಎಲ್ಲ ನಾಗರಿಕರು ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರನ್ನ ಶುಭಾಶಯಗಳನ್ನು ತರಿಸಬೇಕಂತ ನಾನು ಈ ಮೂಲಕ ನಾಗರಿಕರಲ್ಲಿ ಮನವಿ ಮಾಡ್ತೇನೆ. ಸೊ ಅದೇ ರೀತಿಯಲ್ಲಿ ನಿಮ್ಮಲ್ಲಿ ಮತ್ತೊಂದು ಮನವಿ ಮಾಡ್ತೇನೆ. ಪೌರಕಾರ್ಮಿಕರು ನಿಮ್ಮಲ್ಲಿ ಬಂದಾಗ ದಯವಿಟ್ಟು ಅವರಿಗೆ ಕಸವನ್ನ ರೋಡಲ್ಲಿ ಎಲ್ಲಂದ್ರಲ್ಲಿ ಚೆಲ್ಲದೆ ಕೊಡಿ. ನೀವು ಲಕ್ಷಾಂತರ ಜನ ಇದ್ದೀರಾ, ನಮ್ಮ ಪೌರಕಾರ್ಮಿಕರು ನೂರಾರು ಜನ ಅಷ್ಟೇ ಇದ್ದೀವಿ. ನೀವು ಒಂದು ಕೊಡೋಂಥ ತ್ಯಾಜ್ಯವನ್ನು ವಿಂಗಡಿಸಿ ಕೊಟ್ರೆ ಅದರಿಂದ ಅವ್ರ ಆರೋಗ್ಯವನ್ನು ಸಹ ಕಾಪಾಡ್ತದೆ, ನಗರವನ್ನು ಸ್ವಚ್ಛವಾಗಿ ಸಹ ಇಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ದಯವಿಟ್ಟು ಹಸಿ ಕಸ ಒಣ ಕಸವನ್ನು ವಿಂಗಡಿಸಿಕೊಡಿ, ಸಹ ಪೌರಕಾರ್ಮಿಕರ ಜೊತೆ ಸಹಕರಿಸಿ ಅಂತ ನಾನು ನಾಗರಿಕರಲ್ಲಿ ಮನವಿ ಮಾಡ್ತೇನೆ.